Hi hello welcome back to my YouTube channel. ಇವತ್ತು ಬುಧವಾರ, ಇವಾಗಲೇ ಧನುರ್ಮಾಸನೂ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದರಲ್ಲೂ ಇವತ್ತು ಸಂಕಷ್ಟ ಚತುರ್ಥಿ ಕೂಡ ಇದೆ. ಹಾಗಾಗಿ ಇವತ್ತಿಂದ ನಾನು ಒಂದು ಮೂರು ದಿನ ಅಥವಾ ಐದು ದಿನ ಧನುರ್ಮಾಸದ ಪೂಜೆನ ಮಾಡೋಣ ಅಂತ ಅಂದ್ಕೊಂಡು ಇವತ್ತಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಬೆಳಗ್ಗೆನೇ ಎದ್ದು ಹೊರಗಡೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಬಾಗಿಲೂ ಕೂಡ ಒರೆಸ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ಈ ಧನುರ್ಮಾಸದ ಟೈಮಲ್ಲಿ ಬೆಳಗ್ಗೆನೇ ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡೋದು, ಅದರಲ್ಲೂ ಬ್ರಾಹ್ಮಿ ಮುಹೂರ್ತದೊಳಗಡೆ ಪೂಜೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಒಂದು ಮೂರು ದಿನನೋ ಅಥವಾ ಐದು ದಿನ ನನಗೆ ಎಷ್ಟು ಸಾಧ್ಯ ಆಗುತ್ತೆ, ಎಷ್ಟು ದಿನ ಮಾಡೋಕ್ಕಾಗತ್ತೆ ಅಷ್ಟು ದಿನನ ಮಾಡ್ಕೊಳ್ಳೋಣ ಅಂತ ನಾನು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಪೂಜೆನ ಗಂಡು ಮಕ್ಕಳು ಕೂಡ ಮಾಡ್ತಾರೆ, ಹೆಣ್ಮಕ್ಳು ಕೂಡ ಮಾಡ್ತಾರೆ. ಹೆಣ್ಮಕ್ಳು ಏನಂತ ಹೇಳಿದರೆ ಬೆಳಗ್ಗೆನೇ ಬೇಗ ಎದ್ದು ಎಲ್ಲನೂ ಸ್ವಚ್ಛ ಮಾಡಿಕೊಂಡು, ಮನೆಯೆಲ್ಲನೂ ಸ್ವಚ್ಛ ಮಾಡಿಕೊಂಡು, ದೇವ್ರ ಮನೆಯನ್ನು ಕ್ಲೀನ್ ಮಾಡಿಕೊಂಡು ಪ್ರತಿದಿನವೂ ಕೂಡ ಪೂಜೆ ಮಾಡುವಾಗ ದೇವರಲ್ಲಿರೋ ಹೂವನ್ನು ತೆಗೆದು ಪ್ರತಿದಿನ ಹೂವನ್ನು ಚೇಂಜ್ ಮಾಡ್ಕೋಬೇಕು. ಹೆಣ್ಮಕ್ಳು ಏನಂದರೆ ಅವರ ಪೀರಿಯಡ್ಸ್ ಡೇಟನ್ನು ನೋಡಿಕೊಂಡು ಸ್ಟಾರ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಮಧ್ಯಾಹ್ನ ಯಾವ ಥರ ಪ್ರಾಬ್ಲಮ್ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡ ನಂತರ ನೀವು ಸ್ಟಾರ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ನಂದೂ ಕೂಡ ಬೆಳಗ್ಗೆನೇ ಬೇಗ ಎದ್ರೂ ಹೊರಗಿನ ಕೆಲಸ ಒಳಗಿನ ಕೆಲಸ ಎಲ್ಲ ಮುಗಿಸುವಷ್ಟರಲ್ಲಿ ನಾಲ್ಕೂವರೆನೇ ಆಗೋಗ್ಬಿಡ್ತು. ಏನಕ್ಕಂದರೆ ನಾನು ಹಿಂದಿನ ದಿನವೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೋದಾಗಿತ್ತು. ಬಟ್ ಹಿಂದಿನ ದಿನ ಮಂಗಳವಾರ ಆಗಿರೋದ್ರಿಂದ ದೇವ್ರ ಮನೆಯೂ ನಾನು ಕ್ಲೀನ್ ಮಾಡೋಕ್ಕೆ ಹೋಗಿರಲಿಲ್ಲ. ಹಾಗೆ ದೇವ್ರ ಮನೆ ಪಾತ್ರೆನೂ ಕೂಡ ಏನೂ ತೊಳೆದಿಟ್ಕೊಂಡಿರಲಿಲ್ಲ. ಹಾಗಾಗಿ ಬೆಳಗ್ಗೆನೇ ಎದ್ದು ನಾನು ದೇವ್ರ ಮನೆಯೂ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆಗಳನ್ನು ಕೂಡ ತೊಳ್ಕೊಂಡು ಎಲ್ಲ ಒರೆಸಿಟ್ಕೊಂಡಿದ್ದು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನಾನು ಎದ್ದಿದ್ದು ಕೂಡ ಬೇಗ ಎರಡು ಗಂಟೆ ಏನೋ ಬೆಳಗ್ಗೆ ಎದ್ದಿದ್ದು ನಾನು. ಆವಾಗಿಂದನೂ ಕಂಟಿನ್ಯೂಸ್ ಕೆಲಸ ಆಗಿಬಿಟ್ಟಿದೆ. ಸೊ ಹಾಗಾಗಿ ಈಗ ಕ್ವಿಕ್ಕಾಗಿ ಸ್ನಾನ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೋದೆ. ಸ್ನಾನ ಕೂಡ ಕ್ವಿಕ್ಕಾಗಿ ಆಯಿತು. ಮುಗಿಸ್ಕೊಂಡು ಬಂದು ಪೂಜೆಗೆ ಅಂತ ಈಗ ರೆಡಿ ಮಾಡಿಕೊಂಡೆ. ಒಳಗಡೆ ಎಲ್ಲ ರೆಡಿ ಮಾಡಿದ್ದೀನಿ ಆಲ್ರೆಡಿ. ಇವಾಗ ಹೊಸಲಿಗೆಲ್ಲ ನಾನು ಪೂಜೆನ ಮಾಡ್ಕೊಳ್ಳೋಣ ಅಂತ ಅರ್ಶಿನ ಹಾಕೋತಾ ಇದ್ದೀನಿ. ಈ ಧನುರ್ಮಾಸದಲ್ಲಿ ನಾವು ನಮ್ಮ ಮನೆ ದೇವರಾಗಲಿ ಅಥವಾ ನಮ್ಮ ಇಷ್ಟ ದೇವರಾಗಲಿ ಯಾವುದನ್ನೇ ಕುರಿತು ನಾವು ನಮ್ಮ ಇಷ್ಟಗಳನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಅದು ಖಂಡಿತವಾಗಿ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ನಾನು ಕೂಡ ನನ್ನ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು, ಜೊತೆಗೆ ನನ್ನ ಮನೆ ದೇವರನ್ನು ಕೂಡ ಪ್ರಾರ್ಥನೆ ಮಾಡಿಕೊಂಡು ನನ್ನ ಇಷ್ಟಗಳನ್ನು ದೇವರ ಹತ್ರ ನನ್ನ ಬೇಡಿಕೆಗಳನ್ನ ಇಟ್ಕೊತಾ ಇದ್ದೀನಿ. ನಮ್ಮ ಮನಸ್ಸಿಗೂ ಕೂಡ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ, ಏನೋ ಒಂಥರ ಸಮಾಧಾನ ಇರುತ್ತೆ ಪೂಜೆ ಇದನ್ನೆಲ್ಲ ಮಾಡಿಕೊಂಡ್ರೆ. ಹಾಗೆ ನನಗೆ ಹೇಗೆ ಗೊತ್ತು ಆ ರೀತಿಯಲ್ಲಿ ನಾನು ಸಿಂಪಲ್ಲಾಗಿಯೇ ನಾನು ಪೂಜೆನ ಮಾಡ್ಕೋತಾ ಇದ್ದೀನಿ. ಅಂದರೆ ಪ್ರತಿ ವಾರ ವಾರ ಪೂಜೆ ಎಲ್ಲ ಮಾಡ್ತೀವಲ್ವ, ಅದೇ ರೀತಿಯಾಗಿ ನಾನು ಮಾಡಿಕೊಂಡೆ.
ಬೆಳಗ್ಗೆ ಬರೀ ಹೊರಗಡೆ ಬಾಗಿಲಿಗೆ ನಾನು ಬರೀ ರಂಗೋಲಿ ಮಾತ್ರ ಹಾಕಿದ್ದೆ. ಸೊ ಹಾಗಾಗಿ ಇವಾಗ ಪೂಜೆ ಮಾಡ್ತಿದ್ದೆ ಅಲ್ವಾ, ಹಾಗಾಗಿ ಬಾಗಿಲಿಗೂ ಕೂಡ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಹೂವನ್ನು ಇಟ್ಕೊಂಡು, ಹಾಗೆ ಅಲ್ಲೇ ತುಳಸಿ ಕಟ್ಟೆನೂ ಕೂಡ ಇದೆ, ಮನೆಯ ಪಕ್ಕದಲ್ಲೇ ಇಟ್ಕೊಂಡಿದ್ದೀವಿ. ಅಲ್ಲೂ ಕೂಡ ಪೂಜೆನ ಮುಗಿಸ್ಕೊಂಡು ಬಂದು ಮನೆಗೆಲ್ಲ ಧೂಪನ ಹಾಕೋತಾ ಇದ್ದೀನಿ. ಅಂದರೆ ಸಾಂಬ್ರಾಣಿ ಅಂತ ಹೇಳ್ತೀವಲ್ಲ ಅದನ್ನು. ಸೊ ಇದನ್ನು ಹಾಕೋದ್ರಿಂದ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಒಂಥರ ಪಾಸಿಟಿವ್ ವೈಬ್ಸ್, ಮನೆಯೆಲ್ಲ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಅನಿಸ್ತಾ ಇರುತ್ತೆ. ಹಾಗಾಗಿ ನಾನು ಹಾಲ್, ರೂಮ್ಗಳು, ಅಡುಗೆ ಮನೆ ಎಲ್ಲದಕ್ಕೂ ಕೂಡ ಧೂಪನ ಹಾಕೋತೀನಿ. ಹಾಗೆಯೇ ಇದಿಷ್ಟು ಮಾಡಿ ನಾನು ಪೂಜೆ ಎಲ್ಲ ಮುಗಿಸುವಷ್ಟರಲ್ಲಿ ಐದು ಮುಕ್ಕಾಲು ಆಗೇ ಹೋಯಿತು. ನೋಡಿ, ಇದು ಈ ರೀತಿ ನಾನು ಸಿಂಪಲಾಗಿ ಪೂಜೆನ ಮಾಡಿಕೊಂಡೆ. ನೋಡಿ, ಪೂಜೆ ಎಲ್ಲ ಆದ ನಂತರ ಒಂದು ಹತ್ತು ನಿಮಿಷ ಹಾಗೆ ರೆಸ್ಟ್ ಮಾಡಿ ನಂತರ ಸುಮ್ಮನೆ ಹಾಗೆ ವೀಡಿಯೋನ ಮಾಡ್ಕೋತಾ ಇದ್ದೆ. ಈ ಟೈಮಲ್ಲಿ ನನಗೆ ರಾಯರ ಪ್ರಸಾದ ಸಿಕ್ತು, ನೀವೇ ನೋಡ್ತಾ ಇದ್ದೀರಲ್ಲ. ಇದು ನನಗೆ ಇನ್ನೂ ಖುಷಿ ಕೊಡ್ತು ಇವತ್ತಿನ ಪೂಜೆಯಲ್ಲಿ. ತುಂಬ ಏನೋ ಒಂಥರ ಸಮಾಧಾನ ಆಯಿತು, ಏನೋ ನನಗೆ ಓಕೆ ಪಾಸಿಟಿವ್ ಅಂತಲೇ ಅನಿಸ್ತಾ ಇತ್ತು ನನಗೆ ಮನೆಯಲ್ಲಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಸ್ವಲ್ಪ ನನ್ನ ಹೆಲ್ತ್ ಡ್ರಿಂಕನ್ನು ಮಾಡ್ಕೊಳ್ಳೋಣ ಅಂತ ಕಿಚನ್ಗೆ ಬಂದೆ. ಯೂಶ್ವಲಾಗಿ ನಾನು ಆಮ್ಲ ಜ್ಯೂಸನ್ನು ಪ್ರತಿದಿನ ಕುಡಿತೀನಿ. ಅದ್ರ ಜೊತೆಗೆ ನನ್ನ ಹತ್ರ ಏನಿರುತ್ತೆ ಅಥವಾ ಕರಿಬೇವಿನ ಸೊಪ್ಪಾಗಲಿ, ಕ್ಯಾರೆಟ್, ಬೀಟ್ರೂಟ್ ಆ ಥರ ಏನಿದ್ರೂ ಕೂಡ ಅದನ್ನು ಆ್ಯಡ್ ಮಾಡಿಕೊಂಡು ನಾನು ಜ್ಯೂಸನ್ನು ಮಾಡ್ಕೋತೀನಿ. ಇವತ್ತು ಕೂಡ ಹಾಗೆ ಕ್ಯಾರೆಟನ್ನ ಹಾಕ್ಕೊಂಡು ನಾನು ಜ್ಯೂಸನ್ನು ಮಾಡ್ಕೋತಾ ಇದ್ದೀನಿ. ಕ್ಯಾರೆಟ್ ಮತ್ತು ಆಮ್ಲ ಎರಡನ್ನೂ ಹಾಕಿಬಿಟ್ಟು ಸ್ವಲ್ಪ ನೀರು ಜೊತೆಗೆ ಒಂದು ಸ್ವಲ್ಪ ಶುಂಠಿನ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡಿ ಈ ಥರ ಜ್ಯೂಸನ್ನು ಮಾಡ್ಕೊಳ್ತೀನಿ. ಆಮ್ಲ ಒಂಥರ ನಮ್ಮ ಎಲ್ಲ ಕಾಯಿಲೆಗಳಿಗೂ ಮದ್ದು ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿದಿನ ಆಮ್ಲನ ಯೂಸ್ ಮಾಡ್ತಾ ಬನ್ನಿ, ನೀವೇ ಅದರ ರಿಸಲ್ಟನ್ನ ತಿಳ್ಕೊತೀರಾ. ಸೊ ಇವಾಗ ನನಗೂ ಕೂಡ ಹಾಗೆಯೇ ಆಮ್ಲ ಜೊತೆಗೆ ಯಾವುದೇ ಒಂದು ಕ್ಯಾರೆಟ್ ಆಗಲಿ, ಬೀಟ್ರೂಟ್ ಆಗಲಿ, ಇದ್ರ ಜೊತೆಗೆ ಕರಿಬೇವಿನ ಸೊಪ್ಪು, ಮೆಂಟ್ ಈ ಥರ ಏನಾದರೂ ಕೂಡ ನೀವು ಹಾಕ್ಕೊಂಡು ನೀವು ಪ್ರತಿದಿನ ಅದನ್ನು ಸೇವನೆ ಮಾಡ್ತಾ ಬರ್ಬೋದು. ನಾನು ಹೇಗೇ ಜ್ಯೂಸನ್ನ ಮಾಡಿಕೊಂಡು ಆರಾಮಾಗಿ ಕೂತ್ಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾನೇನಾದರೂ ಕತೆ ಬುಕ್ಸ್ ಎಲ್ಲ ಓದ್ತಿರ್ತೀನಲ್ಲ, ಕತೆ ಅಥವಾ ಕಾದಂಬರಿ ಇದೆಲ್ಲ ಎಲ್ಲಿಗೆ ಸ್ಟಾಪ್ ಮಾಡಿರ್ತೀನಿ ಅಲ್ಲಿಂದ ಕಂಟಿನ್ಯೂ ಮಾಡ್ಕೋತೀನಿ. ಒಂದು ಹತ್ತು ಇಪ್ಪತ್ತು ನಿಮಿಷ ಇರುತ್ತಲ್ವ ಟೈಮ್, ಆ ಟೈಮಲ್ಲಿ ಕೂತ್ಕೊಂಡು ಆರಾಮಾಗಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀನಿ ನಾನು ಓದೋದಕ್ಕೆ. ನನಗೆ ಈ ಥರ ಮಾಡೋದ್ರಿಂದ ಸ್ವಲ್ಪ ಬೇರೆ ಬೇರೆ ಬೇಡದೇ ಇರೋವಂಥ ಯೋಚನೆಗಳಿಂದ ಆಚೆ ಬರೋದಕ್ಕೆ ನನಗೆ ಸ್ವಲ್ಪ ಹೆಲ್ಪ್ ಆಯಿತು ಈ ಒಂದು ಹ್ಯಾಬಿಟ್ ನನಗೆ. ಸೊ ಹಾಗಾಗಿ ನಾನು ಜಾಸ್ತಿ ಬುಕ್ಸ್ ಓದೋದು ಅಥವಾ ಬೇರೆ ಬೇರೆ ನನ್ನ ಒಂದು ಪರ್ಸ್ನಲ್ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋದು ನನಗೆ ತುಂಬ ಇಷ್ಟ ಆಗಿದೆ ಇತ್ತೀಚೆಗಂತೂ.
ಪೂಜೆ ಎಲ್ಲ ಮುಗಿದು ನಾನೊಂದು ಹತ್ತು ನಿಮಿಷ ಹಂಗೆ ರೆಸ್ಟ್ ಮಾಡಿ ಇವಾಗ ತಿಂಡಿ ಮಾಡೋಣ ಅಂತ ಬಂದೆ. ತಿಂಡಿಗೆ ನಾನಿಲ್ಲಿ ಹೆಸರು ಕಾಳು ಮತ್ತು ಕಡಲೆಕಾಳನ್ನು ನೆನೆಸಿದ್ದೀನಿ. ಪೂರಿ ಮಾಡಿಬಿಟ್ಟು ಹೆಸರು ಕಾಳು ಮತ್ತು ಕಡಲೆಕಾಳು ಹಾಕ್ಬಿಟ್ಟು ಗ್ರೇವಿ ಮಾಡೋಣ ಅಂತ. ಸೊ ಇವಾಗ ಗ್ರೇವಿನ ಮಾಡ್ಕೋಬೇಕು. ಗ್ರೇವಿನ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಫಸ್ಟ್ ಹಿಟ್ಟನ್ನು ಕಲಸಿಟ್ಬಿಡೋಣ ಅಂದ್ಬಿಟ್ಟು ನಾನು ಇಲ್ಲಿ ಒಂದೆರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಹಾಗೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು, ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೀರಲ್ಲಿ ಕಲಿಸ್ಕೊತಾ ಇದ್ದೀನಿ. ಯಾಕಂದರೆ ಒಂದು ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ನೆಂದರೆ ಪೂರಿನೂ ಕೂಡ ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ ಒಂದು ರೀಸನ್ ಅಷ್ಟೇ. ಸೊ ಹಾಗಾಗಿ ಮುಂಚೆನೇ ಹಿಟ್ಟನ್ನು ಕಲಿಸ್ಬಿಟ್ಟು ಒಂದು ಟೂ ಅವರ್ಸ್ ರೆಸ್ಟ್ ಮಾಡೋದಕ್ಕೆ ಅಂತ ಎತ್ತಿಟ್ಟಿದ್ದೀನಿ. ಇವಾಗ ಗ್ರೇವಿ ಮಾಡೋದಕ್ಕೆ ಅಂತ ನಾನು ರಾತ್ರಿಯೇ ಹೆಸರು ಕಾಳು ಮತ್ತು ಕಡಲೆಕಾಳು ಎರಡನ್ನೂ ಕೂಡ ನೆನೆಸೋಕ್ಕೆ ಅಂತ ಹಾಕಿದ್ದೆ. ಇವಾಗ ಚೆನ್ನಾಗಿ ನೆಂದಿದೆ ಕೂಡ ಅದು. ಈಗ ರುಬ್ಬೋದಕ್ಕೆ ಅಂತ ನಾನು ಒಂದು ದಪ್ಪ ಸೈಜಿನ ಈರುಳ್ಳಿ ಜೊತೆಗೆ ಒಂದು ಸ್ವಲ್ಪ ತೆಂಗಿನ ತುರಿನ ಹಾಕ್ಕೊಂಡಿದ್ದೀನಿ. ಎರಡನ್ನೂ ಹಾಕ್ಬಿಟ್ಟು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ, ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೆ. ನಂತರ ಇಲ್ಲಿ ರುಬ್ಬೋದಕ್ಕೆ ಅಂತ ಒಂದು ದೊಡ್ಡ ಸೈಜಿಂದು ಟೊಮ್ಯಾಟೊನ ಹಾಕ್ಕೊಂಡು, ನಂತರ ಏನು ಹುರಿದಿಟ್ಟಿದ್ದೆ ಈರುಳ್ಳಿ ಮತ್ತು ತೆಂಗಿನಕಾಯಿ ಅದನ್ನು ಕೂಡ ಹಾಕ್ಕೊಂಡು ಖಾರದ ಪುಡಿ, ಸಾಂಬಾರು ಪುಡಿ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಅದನ್ನು ಫೈನ್ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಂದು ಕುಕ್ಕರ್ಗೆ ಆಯಿಲ್ನ ಹಾಕ್ಕೊಂಡು ಜೀರಿಗೆ ಮತ್ತು ಸಾಸಿವೆನ ಹಾಕಿ ಸಣ್ಣಗೆ ಹೆಚ್ಚಿಟ್ಟಿರುವಂಥ ಈರುಳ್ಳಿನೂ ಕೂಡ ಆ್ಯಡ್ ಮಾಡಿ ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋತಾ ಇದ್ದೀನಿ. ನಂತರ ಇಲ್ಲಿ ನಾನು ಏನು ನೆನೆಸಿಟ್ಟಿದ್ದೆ ಹೆಸರು ಕಾಳು ಮತ್ತು ಕಡಲೆಕಾಳು ಅದನ್ನು ಕೂಡ ಹಾಕ್ಕೊಂಡು ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗೋವರೆಗೆ ಇದನ್ನು ಚೆನ್ನಾಗಿ ಹಾಗೆಯೇ ಹುರ್ಕೊತಾ ಇದ್ದೀನಿ. ಹುರ್ಕೊಳ್ಳೋವಾಗಲೇ ಒಂದು ಮೀಡಿಯಮ್ ಸೈಜ್ದು ಆಲೂಗಡ್ಡೆನ ಕೂಡ ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಒಂದು ಟೊಮ್ಯಾಟೊನು ಕೂಡ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಂಡು ಅದನ್ನು ಕೂಡ ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೆ ಇದನ್ನು ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಟೊಮ್ಯಾಟೊ ಸ್ಮ್ಯಾಶ್ ಆದ ನಂತರ ನಾನೇನು ರುಬ್ಬಿ ಇಟ್ಕೊಂಡಿದ್ದೆ ಮುಂಚೆನೇ ಆ ಮಸಾಲೆನೂ ಕೂಡ ಇವಾಗ ಸೇರಿಸ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವೂ ಚೆನ್ನಾಗಿ ಹೊಂದಿಕೊಂಡ ನಂತರ ನನಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು, ಈಗ ಪೂರಿಗೆ ಚಪಾತಿಗೆಲ್ಲ ಯಾವ ಹದದಲ್ಲಿ ಬೇಕಾಗತ್ತೆ ಆ ಹದನ ನೋಡಿಕೊಂಡು ನಾವು ಇದಕ್ಕೆ ನೀರನ್ನ ಹಾಕ್ಕೊಂಡು ಜೊತೆಗೆ ಇವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಒಂದು ಕುದಿನ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡು ವಿಷಲ್ ಆಗುವವರೆಗೆ ಇದನ್ನು ಕೂಗಿಸ್ಕೊಂಡು ನಂತರ ಎತ್ತಿಟ್ಕೊಂಡಿದ್ದೀನಿ.
ಇದೆಲ್ಲ ಆಗುವಷ್ಟರಲ್ಲಿ ನನ್ನ ಮಗಳೂ ಕೂಡ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಕೂತಿದ್ಲು. ಇವಾಗೆಲ್ಲ ಸ್ವಲ್ಪ ಚಳಿ ಇದೆ ಅಲ್ವಾ, ಅವಳು ಎದ್ದೇಳೋದನ್ನು ಕೂಡ ಲೇಟ್ ಮಾಡ್ತಾ ಇದ್ದಾಳೆ. ಸೆವೆನ್ ಸೆವೆನ್ ಥರ್ಟಿ ಆಗುತ್ತೆ ಅವಳು ಎದ್ದೇಳೋದು. ಸೊ ಡೈರೆಕ್ಟ್ ತಿಂಡಿನೇ, ಏನು ಬೆಳಗ್ಗೆ ಎದ್ದು ಹಾಲು ಗೀಲು ಎಲ್ಲ ಏನೂ ಇಲ್ಲ, ಡೈರೆಕ್ಟ್ ತಿಂಡಿನೇ. ಚಳಿ ಆಗಿರೋದನ್ನು ಸ್ವಲ್ಪ ಲೇಟಾಗಿ ಏಳ್ತಾ ಇದ್ದಾಳೆ. ಸೊ ಅವಳು ರೆಡಿ ಆಗಿದ್ಲಲ್ಲ ಅಂದ್ಬಿಟ್ಟು ನಾನು ಕೂಡ ತಿಂಡಿನ ಮಾಡ್ತಾಯಿದ್ದೀನಿ, ಪೂರಿನ. ಪೂರಿ ಎಲ್ಲನೂ ಮಾಡಿ ಇಟ್ಕೊಳ್ಳುವಷ್ಟರಲ್ಲಿ ಕುಕ್ಕರ್ ಕೂಡ ತಣ್ಣಗಾಗಿತ್ತು. ಗ್ರೇವಿ ಹೇಗಾಗಿದೆ ನೋಡೋಣ ಅಂತ ಲಿಡ್ಡನ್ನ ಓಪನ್ ಮಾಡಿ ನೋಡಿದೆ, ತುಂಬಾ ಚೆನ್ನಾಗಾಗಿತ್ತು. ಆ್ಯಕ್ಚುಲಿ ಇದನ್ನು ಮೊಳಕೆ ಕಟ್ಟಿ, ಕಾಳುಗಳನ್ನೆಲ್ಲ ಮೊಳಕೆ ಕಟ್ಟಿ ಹಾಗೆಯೇ ತಿಂದರೆ ತುಂಬ ಒಳ್ಳೆಯದು. ಬಟ್ ಬರೀ ಮೊಳಕೆ ಕಟ್ಟಿ ಇವಳಿಗೆ ಕೊಟ್ಟರೆ ಅಷ್ಟು ತಿನ್ನೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಅಟ್ಲೀಸ್ಟ್ ಈ ರೀತಿನಾದರೂ ಅವಳಿಗೆ ಈ ಕಾಳುಗಳೆಲ್ಲ ಸೇರಿಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ಜಾಸ್ತಿ ಈ ಥರ ಕಾಳುಗಳಿಂದು ಪಲ್ಯ, ಮತ್ತು ತರಕಾರಿಗಳದ್ದು ಅಷ್ಟೇ, ಪಲಾವ್ ಆಗಲಿ ಮತ್ತು ತರಕಾರಿನೇ ಜಾಸ್ತಿ ಹಾಕಿಬಿಟ್ಟು ಈ ಥರ ಗ್ರೇವಿ ಮಾಡಿಕೊಂಡು ಈ ಥರ ನಾನು ಅವಳಿಗೆ ಕೊಡ್ತೀನಿ ಜಾಸ್ತಿ. ಇದನ್ನೆಲ್ಲ ಇಷ್ಟಪಟ್ಟು ತಿಂತಾಳೆ. ಚಪಾತಿ ಜೊತೆಗಾಗಲಿ, ರೊಟ್ಟಿ, ಹಾಗೆ ಪೂರಿ ಇದ್ರ ಜೊತೆಗೆ ತುಂಬ ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ಈ ಥರನೇ ನಾನು ಜಾಸ್ತಿ ಮಾಡಿ ಕೊಡ್ತೀನಿ. ಹಾಗೆಯೇ ಬಾಕ್ಸಿಗೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಲಂಚ್ಗೇನೆ ಪೂರಿ ಮತ್ತು ಸಾಗುನೇ ಹಾಕ್ತಾಯಿದ್ದೀನಿ. ಸ್ಕೂಲ್ಗಳಲ್ಲಿ ಶೇರಿಂಗ್ ಎಲ್ಲ ಇರುತ್ತಲ್ವ, ಹಾಗಾಗಿ ಇವಳಿಗೆ ಒಂದೆರಡು ಎಕ್ಸ್ಟ್ರಾನೇ ಹಾಕ್ಕೊಟ್ಟಿರ್ತೀನಿ, ಎಲ್ಲರೂ ಕೂಡ ಶೇರ್ ಮಾಡಿಕೊಂಡು ತಿನ್ನಲಿ ಅಂತ. ಇವಳು ತಂದಿರೋದನ್ನು ಕೂಡ ಎಲ್ಲರೂ ಇಷ್ಟಪಟ್ಟು ತಿಂತಾರಂತೆ, ಹಾಗಾಗಿ ಒಂದೆರಡು ಪೂರಿ ಎಕ್ಸ್ಟ್ರಾನೇ ಹಾಕಿ ಕೊಟ್ಟಿರ್ತೀನಿ. ಇವಳಿಗೂ ಲಂಚ್ ಬಾಕ್ಸ್ನ ರೆಡಿ ಮಾಡಬೇಕು, ಹಾಗೆ ಇವ್ರಿಗೂ ಕೂಡ ಲಂಚ್ ಬಾಕ್ಸ್ನ ರೆಡಿ ಮಾಡಬೇಕು. ಇಬ್ರಿಗೂ ಕೂಡ ಲಂಚ್ ಬಾಕ್ಸ್ ಇವಾಗ ರೆಡಿ ಆಗಿದೆ. ಅಷ್ಟರಲ್ಲಿ ಇವಳು ಕೂಡ ತಿಂಡಿ ಎಲ್ಲನೂ ತಿಂದ್ಬಿಟ್ಟು ಸ್ಕೂಲ್ಗೆ ಹೊರಡ್ತಾ ಇದ್ಲು. ಹೊರಟಿದ್ದಾಗಿದೆ. ಲಾಸ್ಟಿಗೆ ಮಾತ್ರ ಜಡೆ ಹಾಕೋದಕ್ಕೆ ಕರೀತಾಳೆ, ಕಂಪ್ಲೀಟಾಗಿ ಅವಳೇನೆ ಎಲ್ಲನೂ ರೆಡಿ ಆಗ್ತಾಳೆ. ನಾನು ಕೂಡ ಬಂದು ಅವಳಿಗೆ ಜಡೆ ಎಲ್ಲ ಹಾಕ್ಕೊಟ್ಟು ಅವಳ ಶೂಸನ್ನು, ವೈಟ್ ಶೂಸನ್ನು ಹಿಂದಿನ ದಿನ ವಾಶ್ ಮಾಡಿದ್ದೆ. ಅದನ್ನು ಒಣಗಾಕಿದ್ದು ನನ್ನ ತಂದೆ ಇರಲಿಲ್ಲ, ಅದಕ್ಕೆ ಅದನ್ನು ಹೋಗಿ ತಂದ್ಕೊಡೋಣ ಅಂತ ನಾನು ಮೇಲ್ಗಡೆ ಹೋಗಿಬಿಟ್ಟು ತೊಗೊಂಡು ಬಂದೆ. ಈ ವೈಟ್ ಶೂಸನ್ನು ಎಷ್ಟು ವಾಶ್ ಮಾಡಿದ್ರು ಅದು ನೀಟಾಗಿ ಕೊಳೆ ಅಷ್ಟು ಹೋಗೋದೇ ಇಲ್ಲ. ನಿಮಗೇನಾದರೂ ಅದ್ರ ಬಗ್ಗೆ ಟಿಪ್ಸ್ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಅದರ ರಿಲೇಟೆಡ್ ಯಾವುದಾದ್ರೂ ಒಳ್ಳೆ ಪಾಲಿಷ್ ಏನಾದರೂ ಇದ್ದರೆ ಅದನ್ನು ಕೂಡ ನನಗೆ ತಿಳಿಸಿ. ಅದರ ಲಿಂಕ್ ಅಥವಾ ಅದ್ರದ್ದು ನೇಮ್ ಏನಾದರೂ ನನಗೆ ಇದ್ದರೆ ಅದನ್ನು ನನಗೆ ಮೆನ್ಷನ್ ಮಾಡಿ ತಿಳಿಸಿ. ಅವಳು ಕೂಡ ರೆಡಿ ಆದಳು. ಇವಾಗ ಅವಳನ್ನು ಬಿಡೋದಕ್ಕೆ ಅಂತ ನಾನು ಕೂಡ ಹೊರಡ್ತಾ ಇದ್ದೆ. ಸೊ ಹೋಗ್ತಾನೆ ಆನ್ the way ಅವ್ರ ಸ್ಕೂಲ್ ಹತ್ರನೇ ಒಂದು ದೇವಸ್ಥಾನ ಇದೆ. ನಾನು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ ಅಲ್ವಾ, ಸೊ ಹಾಗೆ ಅವಳನ್ನು ಬಿಟ್ಟು ನಾನು ಬರ್ತಾ ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅವಳನ್ನು ಕರ್ಕೊಂಡು ಹಾಗೆಯೇ ಹೊರಟೆ. ಸಂಕಷ್ಟ ಚತುರ್ಥಿ ಆಗಿರೋದ್ರಿಂದ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೊರಟೆ. ಅವಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ನಾನಿವಾಗ ದೇವಸ್ಥಾನದ ಹತ್ರ ಬಂದಿದ್ದೀನಿ. ಅಲ್ಲೂ ಕೂಡ ತುಂಬ ಜನ ಇದ್ದರು. ಬೆಳಗ್ಗೆನೇ ಪೂಜೆ ಎಲ್ಲ ಮುಗ್ದಿತ್ತು ಅಂತ ಅನಿಸುತ್ತೆ. ಇಲ್ಲಿ ಡೋರ್ ಕ್ಲೋಸ್ ಆಗಿಬಿಟ್ಟಿತ್ತು ಒಳಗಡೆ.
ಸೊ ಆಚೆಯಿಂದನೇ ಎಲ್ಲರೂ ಪೂಜೆ ಮಾಡಿಕೊಂಡು ಹಾಗೆ ಹೋಗ್ತಾಯಿದ್ರು. ಈಗೆಲ್ಲ ಆಫೀಸ್ ಟೈಮಿಂಗ್ಸ್ ಅಲ್ವಾ ಇದು, ನೈನ್ ಓ ಕ್ಲಾಕ್ ಎಲ್ಲರೂ ಕೂಡ ಆಫೀಸ್ಗೆ ಹೋಗೋ ಟೈಮು. ಸೊ ಅವರುಗಳು ಕೂಡ ಬಂದು ಹಾಗೆಯೇ ದರ್ಶನ ಎಲ್ಲ ಮಾಡಿಕೊಂಡು ಹೋದರು. ಗಣೇಶನನ್ನು ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇವತ್ತು ಬೆಣ್ಣೆ ಅಲಂಕಾರನ ಮಾಡಿದರು. ಗಣೇಶನು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ನೀವೇ ನೋಡ್ತಾ ಇದ್ದೀರಲ್ಲ, ಮುದ್ದಾಗಿ ಕಾಣಿಸ್ತಾ ಇತ್ತು. ಹಾಗೆ ನಾನೇ ಅಲ್ಲಿ ದೇವಸ್ಥಾನದ ಆಪೋಸಿಟೇ ಗರ್ಕೆ ಎಲ್ಲ ಸಿಗತ್ತೆ. ನಾನು ಅಲ್ಲಿಂದನೇ ಗರ್ಕೆನ ತಗೊಂಡು ಆ ದೇವ್ರ ಹತ್ರ ಇಟ್ಬಿಟ್ಟು ಹಾಗೆ ದೇವರ ಆಶೀರ್ವಾದನೂ ಕೂಡ ಪಡ್ಕೊಂಡು ಬರ್ತಾ ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನನೂ ಕೂಡ ಇದೆ, ಅಲ್ಲೂ ಕೂಡ ಹೋಗ್ಬಿಟ್ಟು ದೇವ್ರ ದರ್ಶನನ ಮಾಡಿಕೊಂಡು ಮನೆಗೆ ಬಂದೆ. ಆ್ಯಂಡ್ ಇದಿಷ್ಟು ಆಗಿತ್ತು ಇವತ್ತಿನ ನನ್ನ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನು ಕೂಡ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕಿದರೂ ಕೂಡ, ವ್ಲಾಗ್ಸ್ ಅಥವಾ ರೆಸಿಪೀಸ್ ಹಾಕಿದ್ರು ಕೂಡ ಅದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ತೋರಿಸುತ್ತೆ. Thanks for watching.